ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ.
2026ರ IPL retention MI ಟೀಮ್ನ ನೋಡಿದಾಗ ನಿಮಗೆ ಡೌಟ್ ಕಾಡ್ತಾ ಇರುತ್ತೆ. MI team ತುಂಬ ಸ್ಟ್ರಾಂಗ್ ಇದೆ ಅಂತ ಅನಿಸಿದ್ರು ಆ ಟೀಮಲ್ಲಿ ಯಾವ ಲೂಪ್ ಇದೆ, ಹಾಗಾದರೆ ಆ ಟೀಮ್ಗೆ ನೀಡು ಯಾವುದಿದೆ? ಖಂಡಿತವಾಗಿಯೂ ಈ ತಂಡದಲ್ಲಿ 3 ಲೂಪ್ಗಳಿವೆ. ಅವು ಯಾವುವು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಖಂಡಿತವಾಗಿಯೂ. ಇನ್ನು ರಿಟೆನ್ಷನ್ನ ಮೊದಲು ನೋಡೋಣ. Rohit Sharma, Suryakumar Yadav, Tilak Varma, Bumrah, Boult, Hardik Pandya, Tilak Varma, Ryan Rickelton, Ashwin ಇವರುಗಳು ಕೂಡ ಈ ತಂಡದಲ್ಲಿ ಕಾಣಿಸ್ತಾರೆ. ನಮನ್ ಧೀರ್ ಆಗಿರಬಹುದು, ಹಾಗೇನೆ Rutherford, Markande, Corbin Bosch, Shardul Thakur ಈ ತಂಡದಲ್ಲಿ ಕಂಡು ಬರ್ತಾರೆ. ಆದರೆ ಈ ತಂಡದಲ್ಲಿ ಖಂಡಿತವಾಗಿಯೂ ಕೂಡ 3 ಬಿಗ್ ಹೋಲ್ ಇದೆ. ಅದು ಯಾವುದಪ್ಪ ಅಂದರೆ ನಾವೆಲ್ಲರೂ ಗಮನಿಸ್ತೀವಿ, ರಾಯಲ್ ರಿಕಲ್ಟನ್ ಮತ್ತು ರೋಹಿತ್ ಶರ್ಮಾ ಅವರು ಅದ್ಭುತ ಆರಂಭವನ್ನು ನೀಡ್ತಿದ್ದಾರೆ ಅಂತ. ಆದರೆ 2025 ಮತ್ತು 24ರ ಎರಡು ಸೀಸನ್ಗಳಲ್ಲಿ ರೋಹಿತ್ ಶರ್ಮಾ ಬ್ಯಾಟಿಂದ ಅಂಥ ಕನ್ಸಿಸ್ಟೆಂಟಾಗಿ ರನ್ ಹರಿದು ಬಂದಿಲ್ಲ. ಈ ಇಬ್ಬರು ಆಟಗಾರರು ಅನುಭವಿಗಳಾಗಿದ್ದರೂ ಕೂಡ ರಾಯಲ್ ರಿಕಲ್ಟನ್ ಅವರಿಂದಂಥ ಕನ್ಸಿಸ್ಟೆಂಟಾಗಿ ಬಿಗ್ ಆದಂಥ ಒಂದು ಇನ್ನಿಂಗ್ಸ್ MI ಪರವಾಗಿ ಬಂದಿಲ್ಲ. ಹಾಗೆಯೇ ಮೊದಲ 1ರಿಂದ 6 ಓವರ್ಗಳಾದಂತಹ ಪವರ್ ಪ್ಲೇಯಲ್ಲಿ ಈ ಇಬ್ಬರು ಆಟಗಾರರು ಅಂತಹ ಬಿಗ್ ಮೊತ್ತವನ್ನು ಹಾಕಿಲ್ಲ, ಕಲೆ ಹಾಕಿಲ್ಲ ಅಂತಕ್ಕಂಥದ್ದು ಖಂಡಿತವಾಗಿಯೂ MIಗೆ ಸಮಸ್ಯೆ ಆಗಿದೆ. ಎರಡನೆಯ ಒಂದು ಲೂಪೋಲ್ ಯಾವುದಪ್ಪ ಅಂದರೆ ರಿಸ್ಟ್ ಸ್ಪಿನ್ನರ್. ಖಂಡಿತವಾಗಿಯೂ ಕೂಡ MIಗೆ ಅತಿ ದೊಡ್ಡ ವೀಕ್ನೆಸ್ ಆಗಿ ಕಾಣೋದು ಯಾವುದಪ್ಪ ಅಂದರೆ ಈ ಒಂದು ರಿಸ್ಟ್ ಸ್ಪಿನ್ನರ್ನ ಸಮಸ್ಯೆ ಖಂಡಿತವಾಗಿಯೂ ಕಂಡು ಬರುತ್ತೆ. ಇಲ್ಲಿ ನಾವು ಸ್ಯಾಂಟ್ನರ್ನ ಗಮನಿಸ್ಬೋದು. ಸ್ಯಾಂಟ್ನರ್ ಒಬ್ಬ ಎಕಾನಮಿ ಬೌಲರ್, ಆದರೆ ವಿಕೆಟ್ ಟೇಕಿಂಗ್ ಬೌಲರ್ ಅಂತೂ ಅಲ್ಲ ಅಂತ ಹೇಳ್ಬೋದು ನಾವು. ಮಾರ್ಕಂಡೆ ಇನ್ಕನ್ಸಿಸ್ಟೆನ್ಸಿ ಕಾಣಿಸುತ್ತೆ ಇವರ ಬೌಲಿಂಗ್ನಲ್ಲಿ, ಅಂತಹ ಒಂದು ಉತ್ತಮ ಕೊಡುಗೆ ಬಂದಿಲ್ಲ. Mujeeb, no Mujeeb no mystery. ಈ ಒಂದು IPLನಲ್ಲಿ ಖಂಡಿತವಾಗೂ MIಗೆ ಈ ಒಂದು ಸಮಸ್ಯೆ ಕಾಣಿಸುತ್ತೆ. ಮಿಡ್ಲ್ ಓವರ್ಗಳಲ್ಲಿ ವಿಕೆಟ್ ತೆಗಿತಕ್ಕಂತಹ ಸ್ಪಿನ್ ಅಸ್ತ್ರ ಈ ಒಂದು ತಂಡದಲ್ಲಿ ಇಲ್ಲ. ಹಾಗೆಯೇ ಡೆತ್ ಓವರ್ ಸ್ಪೆಷಲಿಸ್ಟ್ ಖಂಡಿತ ಈ ಟೀಮಲ್ಲಿ ನಮ್ಮ ಬುಮ್ರಾ ಇದ್ದಾರೆ. 100% ಬುಮ್ರಾಗೆ ಸಾಥ್ ಕೊಡುವಂಥ ಬೌಲರ್ ಯಾರಿದ್ದಾರೆ ರೀ? ಬುಮ್ರಾ ಗ್ರೇಟ್. ಬುಮ್ರಾ ಥರ ಬೌಲಿಂಗ್ ಮಾಡೋ ಆಟಗಾರ ಯಾರೂ ಇಲ್ಲ. ಬೋಲ್ಟ್ ತಗೊಂಡ್ರೆ ಪವರ್ ಪ್ಲೇಗೆ ಸೀಮಿತ, ಅವರು ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತೂ ಅಲ್ಲ. Deepak Chahar big economy player, ಅಂದರೆ ಹೆಚ್ಚು ರನ್ನ ಬಿಟ್ಕೊಡ್ತಾರೆ. ಶಾರ್ದುಲ್ ಕೂಡ ಎಕಾನಮಿ ಪ್ಲೇಯರ್ ಅಲ್ಲ, ಇವರು ಕೂಡ ಹೆಚ್ಚು ರನ್ ಬಿಟ್ಕೊಡ್ತಾರೆ. ಕಾರ್ಬನ್ ಬಾಷ್ ಅನಾನುಭವಿ. ಹಾಗೆ ಅಶ್ವಿನ್ಗೆ ಇವರಿಗೆ ಇನ್ಕನ್ಸಿಸ್ಟೆನ್ಸಿ, ಇವರಿಗೆ ಯಾವುದೇ ಅನುಭವ ಇಲ್ಲ. ಹಾಗೆಯೇ ಈ ಒಂದು MI ತಂಡದಲ್ಲಿ ನಮಗೆ ವೀಕ್ನೆಸ್ ಅಂತ ಕಾಣೋದು ಭಾರತೀಯ ಮಿಡ್ಲ್ ಆರ್ಡರ್ ಸೂರ್ಯ ಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ಬಿಟ್ಟರೆ ಬೇರೆಯ ಸ್ಟ್ಯಾಂಡ್ ಬೈ ಆಟಗಾರ ಈ ಒಂದು ತಂಡದಲ್ಲಿ ಕಾಣ ಸಿಗೋದಿಲ್ಲ ಬಂಧುಗಳೇ. ಖಂಡಿತವಾಗಿಯೂ ಕೂಡ MI ತಂಡ ಈ ಮೂರು ಬ್ಲ್ಯಾಕ್ ಹೋಲ್ಗಳನ್ನು ಮುಚ್ಚಿದರೆ ಇದಕ್ಕೆ ಬೇಕಾದಂಥ ಅದ್ಭುತ ಆಟಗಾರರು ಖಂಡಿತವಾಗಿಯೂ IPL ಸೀಸನ್ನಲ್ಲಿ ನಮಗೆ ಈ ಬಾರಿ ಆಕ್ಷನ್ಗೆ ಸಿಗ್ತಾರೆ. ಗ್ರೀನ್ ಇರ್ಬೋದು, ಈ ಥರ ಆಲ್ರೌಂಡರ್ ಆಟಗಾರರನ್ನು MI purchase ಮಾಡಿದ್ದೇ ಆದರೆ ಬಂಧುಗಳೇ, ಖಂಡಿತವಾಗಿಯೂ 2026ರ IPLನಲ್ಲಿ ಮತ್ತೊಮ್ಮೆ 6ನೇ ಬಾರಿ ಚಾಂಪಿಯನ್ ಆಗೋದು ಕಟ್ಟಿಟ್ಟ ಬುತ್ತಿ. ಅದರ ಜೊತೆಗೆ ಈ ಒಂದು ತಂಡಕ್ಕೆ ರೋಹಿತ್ ಶರ್ಮಾ ಅವರ ಫಾರ್ಮ್ ಕೂಡ ಮುಖ್ಯ ಆಗುತ್ತೆ. ಸೂರ್ಯಕುಮಾರ್ ಯಾದವ್ ಕೂಡ ಇತ್ತೀಚಿನ ದಿನದಲ್ಲಿ ಮನುಚನ್ನು ಕಳೆದುಕೊಂಡಿದ್ದಾರೆ. ಇವರು ಫಾರ್ಮಿಗೆ ಮರಳಿದರೆ ಖಂಡಿತವಾಗಿಯೂ ಕೂಡ ಈ ಒಂದು ತಂಡ ಅದ್ಭುತವಾದಂತಹ ಒಂದು ಗುರಿಯನ್ನು ತಲುಪುತ್ತೆ, ಈ ಬಾರಿ ಕಪ್ ಗೆಲ್ಲುತ್ತೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಬಂಧುಗಳೇ, ಈ ಒಂದು ಮೂರು ಹೋಲ್ಗಳ ಬಗ್ಗೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನ ಈ ಒಂದು ವಿಡಿಯೋಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.